ಕುಲಪತಿಯಾಗಿ ಬಂದರೂ ಕೂಡ ಮೂಲತಃ ನಾನು ಇಂಟರ್ನೇ ಒಬ್ಬ ಪತ್ರಕರ್ತ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ನಾನು ಕನ್ನಡ ಪತ್ರಿಕೋದ್ಯಮವನ್ನು ಪ್ರವೇಶ ಮಾಡಿ ಈಗಾಗಲೇ ಐವತ್ತು ವರ್ಷ ತುಂಬಿ ಐವತ್ತೊಂದನೇ ವರ್ಷಕ್ಕೆ ಬಂತು. ಹಾಗಾಗಿ ನಾನೇನು ಕೋಲಾರ ಜಿಲ್ಲೆಗೆ ಹೊಸಬನೂ ಅಲ್ಲ, ಚಿತ್ರದುರ್ಗದವನಾದರೂ ಕೂಡ ನಾನು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಮೂವತ್ತೈದು ವರ್ಷಗಳ ಕಾಲ ಅಧ್ಯಾಪಕನಾಗಿ ಸೇವೆ ಸಲ್ಲಿಸಿ ಕೋಲಾರ ಜಿಲ್ಲೆಯ ಜೊತೆಗೆ ತುಂಬ ಅವಿನಾಭಾವ ಸಂಬಂಧ ಇರ್ತಕ್ಕಂಥ ಒಬ್ಬ ಅಧ್ಯಾಪಕರಲ್ಲಿ ನಾನು ಕೂಡ ಒಬ್ಬ. ಮೂಲತಃ ನಾನು ಕನ್ನಡ ಪತ್ರಿಕೋದ್ಯಮವನ್ನು ಪ್ರವೇಶ ಮಾಡಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಮಹಾರಾಜಾಸ್ ಕಾಲೇಜಲ್ಲಿ ಪತ್ರಿಕೋದ್ಯಮ ಅಧ್ಯಯನ ಮಾಡಿ, ನಂತರ ಮಾನಸ ಗಂಗೋತ್ರಿಯಲ್ಲಿ ಮಾಡಿ, ಮತ್ತು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ನಮ್ಮ ಕಮ್ಯುನಿಕೇಷನ್ ಸಂವಹನ ಅಧ್ಯಯನ ಮಾಡಿ ಮಾಧ್ಯಮದಲ್ಲಿ ಕೆಲಸ ಮಾಡಿ, ನಂತರ ನಾನು ಈ ಮಾಧ್ಯಮ ಶಿಕ್ಷಣ ಕ್ಷೇತ್ರಕ್ಕೆ ಬರ್ತಕ್ಕಂಥ ಒಂದು ಅದೃಷ್ಟ ನನ್ನದಾಯಿತು. ಈ ನನ್ನ ಮೂರುವರೆ ದಶಕದ ನನ್ನ ಪ್ರಯಾಣದಲ್ಲಿ ಅನೇಕ ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯದ ಸಂವಹನ ವಿಭಾಗದಲ್ಲಿ ತಯಾರಾದಂತಹ ಅನೇಕ ವಿದ್ಯಾರ್ಥಿಗಳು ಇವತ್ತು ಜಾಗತಿಕ ಮಾಧ್ಯಮ, ರಾಷ್ಟ್ರೀಯ ಮಾಧ್ಯಮ ಮತ್ತು ನಮ್ಮ ರಾಜ್ಯದ ಸ್ಥಳೀಯ ಮಾಧ್ಯಮದಲ್ಲಿ ಬಹಳ ಉನ್ನತ ಜಾಗದಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅದರಲ್ಲಿ ವಿಶೇಷವಾಗಿ ಗ್ರಾಮೀಣ ಪ್ರದೇಶದಿಂದ ಬಂದಂಥ ನನ್ನ ವಿದ್ಯಾರ್ಥಿಗಳು ಬಹಳಷ್ಟು ಉನ್ನತ ಮಟ್ಟಕ್ಕೆ ಬೆಳೆದಿದ್ದಾರೆ ಅನ್ನುವಂಥದ್ದು ನನ್ನ ಬಹಳ ಅಭಿಮಾನ. ಯಾಕೆಂದ್ರೆ ನಾವೆಲ್ಲ ಆ ಶ್ರೇಣೀಕೃತ ವರ್ಗ ಸಂಘರ್ಷದ ಈ ಸಾಮಾಜಿಕ ಏನ್ ನಮಗೆ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದಂಥ ಸಮುದಾಯಗಳಿಂದ ಬಂದಂಥ ನಾವು ಇವತ್ತು ಇಷ್ಟೊಂದು ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಒಂದು ಒಳ್ಳೆ ಅವಕಾಶ ಸಿಕ್ಕಿರ್ತಕ್ಕಂಥದ್ದು. ಮತ್ತೆ ನಾನೊಬ್ಬ ಮೇಷ್ಟ್ರಾಗಿ, ನಾನು ಮಾಧ್ಯಮ ಮೇಷ್ಟ್ರಾದ್ರೂ ಪ್ರೊಫೆಸರ್ ಆಗಿ, ಸೀನಿಯರ್ ಪ್ರೊಫೆಸರ್ ಆಗಿ, ರಿಜಿಸ್ಟ್ರಾರ್ ಆಗಿ, ವೈಸ್ ಚಾನ್ಸಲರ್ ಆದ್ರೂ ಕೂಡ ನಾನೊಬ್ಬ ಮೇಷ್ಟ್ರ. ಸೊ ನಾನೊಬ್ಬ ಪುಣ್ಯವಂತ, ಯಾಕೆಂದ್ರೆ ನಮ್ಮ ವಿದ್ಯಾರ್ಥಿಗಳ ಆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಸಿಕ್ಕು ಇವತ್ತು ಬಹಳ ಈ ರಾಷ್ಟ್ರಕ್ಕೆ ಸೇವೆ ಸಲ್ಲಿಸಿರ್ತಕ್ಕಂಥದ್ದು ಬಹಳ ಸಂತೋಷ ಅಂತ ನಾನಂತೂ ಭಾವಿಸ್ತೇನೆ. ಹಾಗಾಗಿ ಆ ತಂತ್ರಜ್ಞಾನದ ಭರಾಟೆಯಲ್ಲಿ ಇವತ್ತು ಇಡೀ ಎಂಬತ್ತರ ದಶಕದ ನಂತರ ಆದಂತಹ ಜಾಗತೀಕರಣ, ತಂತ್ರಜ್ಞಾನ ಇಡೀ ಭಾರತೀಯ ಮಾಧ್ಯಮ ಉದ್ಯಮವನ್ನ ಸಂಪೂರ್ಣ ಬದಲಾವಣೆಯನ್ನು ಮಾಡ್ತು. ಅದರ ಜೊತೆಗೆ ನಮ್ಮ ಕಾಲದಲ್ಲಿ ಬರ್ತ ಬರ್ತಿದ್ದಂಥ ಟೆಲಿಪ್ರಿಂಟರ್ಗಳು ಎಲ್ಲ ಕನ್ನಡ ಭಾಷಾ ಪತ್ರಿಕೋದ್ಯಮದ ಪತ್ರಕರ್ತರ ಮುಂದಿದ್ದಂಥ ಸವಾಲು, ಇಲ್ಲಿ ಹಿರಿ ಪತ್ರಕರ್ತರಿದ್ದಾರೆ, ನಮ್ಮ ಮುಂದಿದ್ದಂಥ ಸವಾಲು ಇಂಗ್ಲಿಷಿಂದ ಕನ್ನಡಕ್ಕೆ ತರೋದು, ಇಂಗ್ಲಿಷಿಂದ ಕನ್ನಡಕ್ಕೆ ತರೋದು.
ಆಂಗ್ಲ ಭಾಷೆಯಿಂದ ಪ್ರತಿಯೊಂದನ್ನು ಕನ್ನಡಕ್ಕೆ ತರಬೇಕು, ಬರೀಬೇಕು, ಕಂಪೋಸ್ ಆಗ್ಬೇಕು, ಪ್ರೂಫ್ ರೀಡಿಂಗ್ ಹೋಗ್ಬೇಕು, ಮತ್ತೆ ಅಗೇನ್ ಕರೆಕ್ಷನ್ಸ್ ಆಗ್ಬೇಕು, ಮತ್ತೆ ನ್ಯೂಸ್ ಎಡಿಟರ್ಗೆ ಹೋಗ್ಬೇಕು. ಒಂದು ಬ್ಲಾಕ್ ಮಾಡ್ಬೇಕಾದ್ರೆ ನಮ್ಮ ಪರಿಸ್ಥಿತಿ ಎಷ್ಟು ನರಕ ಆಗ್ತಿತ್ತು ಅನ್ನೋದು ತಮಗೆಲ್ಲ ಗೊತ್ತಿದೆ. ಅವತ್ತಿನ ಮಾಹಿತಿ ವಾರಗಟ್ಟಲೆ ಬೇಕಾಗಿತ್ತು. ಇವತ್ತು ಬಂದ್ರೆ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ರಾಜ್ಯದವರು ಸನ್ಮಾನ್ಯ ಪ್ರಧಾನಮಂತ್ರಿಗಳು ಮೀಟ್ ಮಾಡ್ತಾರೆ ಅಂದ್ರೆ ಒಂದು ವಾರದ ಮೇಲೆ ಒಂದು ಫೋಟೋ ನೋಡ್ತಿದ್ದಂತ ಕಾಲ. ಹಾಗಾಗಿ ಪ್ರತಿಯೊಂದು ಹಂತ ನಮ್ಗೆ ಇದ್ದಿದ್ದು ಭಾಷಾಂತರ, ಭಾಷಾಂತರ, ಭಾಷಾಂತರ. ಕನ್ನಡ ಫ್ಲೋನೇ ಇಲ್ಲ ನಮ್ಗೆ. ಕನ್ನಡ ಭಾಷೆ ಎಷ್ಟು ಕಷ್ಟ ಇತ್ತು ಅವತ್ತು. ಒಂದೊಂದ್ಸರಿ ಎಷ್ಟಲ್ಲಿ ಕೆಟ್ಬಿಡೋದು ಅಂದ್ರೆ ಈ ನಮ್ಗೆ ಎಡಿಷನ್ ಹೋಗ್ಬೇಕು. ಇವಾಗ ನಮ್ಮ ಪ್ರಜಾವಾಣಿ ಪತ್ರಿಕೆ, ನಮ್ಮ ಸಂಯುಕ್ತ ಕರ್ನಾಟಕ ಪತ್ರಿಕೆ, ಕನ್ನಡಪ್ರಭ ಎಷ್ಟು ಸ ಎಷ್ಟು ಕಷ್ಟಪಡೋರು. ಒಂದೊಂದ್ಸರಿ ಇಂಗ್ಲಿಷ್ ಪದಗಳು ಯಾವ ಪದನ ಹೆಂಗ್ ಬಳಸ್ಬೇಕು. ಈಗ ಗೋರ್ಬಚೇವ್ ಬಂದ್ಬಿಟ್ರು ನನ್ನ ಪ್ರಜಾವಾಣಿ ಕಾಲ. Gorbachev U S S R ನ ದೊಡ್ಡ ಅಧ್ಯಕ್ಷರಾಗಿದ್ದರು, ಸೋವಿಯತ್ ಯೂನಿಯನ್ ಅಧ್ಯಕ್ಷರು. ಈಗ ಬೆಂಗಳೂರಿಗೆ ಬಂದ್ಬಿಟ್ರು ವಿಸಿಟ್. ಗೋರ್ಬಚೇವ್ ಕನ್ನಡದಾಗ ಹೆಂಗ್ ಬರೀಬೇಕು? ಈಗ ಮತ್ತೆ ರಷ್ಯನ್ ಕಲ್ತ ಕರೆದು ಗೋರ್ಬಚೇವ್ ಹೆಂಗ್ ಪ್ರೊನೌನ್ಸ್ ಮಾಡೋದು, ಹೆಂಗ್ ತಪ್ಪು ಬರಿಬಾರ್ದಲ್ಲ. ಯಾಕೆಂದ್ರೆ ಈ ನಮ್ಮ ಕನ್ನಡ ಪತ್ರಿಕೋದ್ಯಮದಲ್ಲಿ ಮಾಧ್ಯಮದಲ್ಲಿ ಒಮ್ಮೆ ಒಂದು ಪದ ಬಳಕೆ ಮಾಡಿಬಿಟ್ಟರೆ ಅದು ತಲೆತಲಾಂತರದವರೆಗೂ ಉಳಿತದೆ. ಮಾಧ್ಯಮಕ್ಕಿರ್ತಕ್ಕಂಥ ಶಕ್ತಿ ಅದು, ಅದು ಭಾಷೆಯ ಮೇಲೆ ಇರ್ತಕ್ಕಂತಹ ಅದರ ಪ್ರಭಾವ. ಗೋರ್ಬಚೇವ್ ಅವತ್ತು ನಾವೇನ್ ಬಳಸಿದ್ವೋ ಇವತ್ತು ಕನ್ನಡದಲ್ಲಿ ಅದೇ ಗೋರ್ಬಚೇವ್. ಬೆಂಗಳೂರಲ್ಲಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಯಾಕೆ ಹೇಳ್ತೀನಿ ನಮ್ಗೆ ಅಂದ್ರೆ ಎಷ್ಟು ಕಷ್ಟ ಅವತ್ತು. ಪೊಲೀಸ್ ಕಮಿಷನರ್ ಏಳುವರೆಗೆ ಎಂಟು ಗಂಟೆ ಪ್ರೆಸ್ ಕಾನ್ಫರೆನ್ಸ್ ಮಾಡೋದು. Curfew is impose from dawn to dusk Bangalore city. ಒಂಬತ್ತು ಒಂಬತ್ತುವರೆಗೆ ಬಂತು, ಕನ್ನಡ ಹೊಡೆದ್ಬಿಟ್ರು, ನಮ್ಗೆ ಇಂಗ್ಲಿಷ್ ಬಂತು. ಡಾನ್ ಅಂದ್ರೇನು, ಡಸ್ಕ್ ಅಂದ್ರೇನು? ಈಗ ನಾವು ಅಳ್ಕೊಳ್ಳಿ ದನ ಕಾದು ಕುರಿ ಕಾದು ಇಂಗ್ಲಿಷ್ ಸ್ವಲ್ಪ ಓದ್ಕೊಂಡು ಸ್ವಲ್ಪ ಸ್ವಲ್ಪ, ಈಗಲ್ಲ ಅವತ್ತಿನ ಕಾಲ. ಕನ್ನಡ ಎಲ್ಲವೂ ಇಂಗ್ಲಿಷ್ ನ ಕನ್ನಡ ಡಾನ್ ಪಾಪ ಅವ್ರಿಗೆ ಗೊತ್ತಿಲ್ಲ. ಟ್ರಾನ್ಸ್ಲೇಷನ್ ಮಾಡೋರ್ಗೆ ಏನಾಗ್ಬಿಡ್ತು, ನನ್ಗೆ ಅರ್ಜೆಂಟ್ ಒಂಬತ್ತು ಗಂಟೆಗೆ ಗುಲ್ಬರ್ಗ ಎಡಿಷನ್ ಹೋಗ್ಬೇಕು ಪ್ರಜಾವಾಣಿ. ನಮ್ಮ ಕಾಲ ಹೆಂಗಿತ್ತು ಅಂದ್ರೆ ಒಂಬತ್ತು ಗಂಟೆ ಪ್ರಿಂಟ್ ಆಗ್ಬಿಡ್ತಿತ್ತು ಗುಲ್ಬರ್ಗ ಚೆನ್ನಾಗಿ, ಹತ್ತು ಗಂಟೆ ವ್ಯಾನ್ ಹೋಗಿ ಹೋಗ್ಬಿಡ್ಬೇಕಲ್ಲ, ಟೈಮ್ ಇಲ್ಲ. ಸಿ ನಮ್ಮ ಪರಿಸ್ಥಿತಿ ಹೆಂಗಿದೆ, journalism is racing against time ಅಂತ. ಕಾಲದ ವಿರುದ್ಧದ ನಾಗಾಲೋಟದ ಓಟ ಅಂದ್ರೆ ಮಾಧ್ಯಮ, ಯಾರಿಗೂ ಇಲ್ಲ ಆ ಸವಾಲು. ಡಾನು ಡಸ್ಕು ಗೊತ್ತಿಲ್ಲ ಕನ್ನಡ. ಏ ಬೇಕು ಕೊಡ್ರಿ, ಬೇಕು ಕೊಡ್ರಿ, ಕಾಪಿ ಕೊಡ್ರಿ, ಕೊಡ್ರಿ ಕೊಡ್ರಿ, ಬೇಕು, ಟೈಮ್ ಇಲ್ಲ, ಬೇಗ ಇರ್ರಿ, ಅರ್ಜೆಂಟ್ ಹೋಗ್ಬೇಕು. ಕರ್ಫ್ಯೂ ಬೆಂಗಳೂರಲ್ಲಿ ಏನಾಗಿದೆ ಅಂತ ಬರ್ಬೇಕಲ್ಲ. ನಮ್ಮ ತಲೆ ಕೆಟ್ಕೊಂಡು ಭಗವಂತ ಇಟ್ಟಂಗ ಆಗ್ಬಿಡ್ಲಿ ಅಂದ್ರೆ ಡಾನ್ ನಗರದಿಂದ ಡಸ್ ನಗರದವರಿಗೆ ಕರ್ಫ್ಯೂ ಅನ್ನು ವಿಧಿಸಲಾಗಿದೆ ಎಂದು ಪೊಲೀಸ್ ಕಮಿಷನರ್ ತಿಳಿಸಿದರು. ಈ ತರದ ಸಮಸ್ಯೆಗಳು ನಮಗೆ ಎಷ್ಟು ಕಷ್ಟ ಇತ್ತು ಅಂದ್ರೆ ಕನ್ನಡ ಪತ್ರಿಕೋದ್ಯಮ. ದೈವಶಾತ್ ಎಂಬತ್ತರ ದಶಕದ ನಂತರ ಕಂಪ್ಯೂಟರ್ಗಳು ಬಂತು, ಅಂತರ್ಜಾಲ ಬಂತು, ಇವತ್ತು ತಂತ್ರಜ್ಞಾನ ಎಲ್ಲ ನಮಗೆ ಕನ್ನಡದಲ್ಲಿ ಎಷ್ಟು ಬೇಕಾದ್ರೂ ಬರೀಬಹುದು. ಫೋಟೋ ಕ್ಷಣ ಮಾತ್ರದಲ್ಲಿ ಕಳಿಸ್ತಕ್ಕಂಥ ಒಂದು ತಂತ್ರಜ್ಞಾನದ ಭರಾಟೆ ಎಲ್ಲ ಬಂದಿದೆ. ಹಾಗಾಗಿ ಈ ಕಳೆದ ಎಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದರ ನಡುವೆ ಆಗಿರ್ತಕ್ಕಂಥ ಎಲ್ಲ ಬದಲಾವಣೆಗಳು ಬಹುಶಃ ಭಾಷಾ ಪತ್ರಿಕೋದ್ಯಮದ ಭಾಷಾ ಮಾಧ್ಯಮದ ಬಹಳಷ್ಟು ಭಾಷಾ ಮಾಧ್ಯಮ ಬಹಳಷ್ಟು ಬಲಿಷ್ಠವಾಗಿ ಬೆಳೆದಿದೆ. ಬಹಳ ಜನಕ್ಕೆ ಆ, ತೊಂಬತ್ತು ಎರಡ್ ಸಾವಿರದಲ್ಲಿ ನಾವು ಇಂಗ್ಲಿಷ್ ಮಾಧ್ಯಮ ಮಾಡ್ತೀವಿ ಅನ್ನೋ ಹುಸ್ಸು ಸಾಹಸ ಎಲ್ಲ ಹೋಗಿ ಭಾಷಾ ಮಾಧ್ಯಮ, ಕನ್ನಡ ಮಾಧ್ಯಮ ಇವತ್ತು ಬಹಳಷ್ಟು ಬಲಿಷ್ಠವಾಗಿ ಬೆಳೆದಿದೆ. ಭಾರತೀಯ ಮಾಧ್ಯಮಕ್ಕೆ ಕನ್ನಡ ಮಾಧ್ಯಮ ಕೊಡ್ತಾ ಇರ್ತಕ್ಕಂಥ ಕೊಡುಗೆ ಕೂಡ ಬಹಳ ಹೆಚ್ಚು ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಈ ತಂತ್ರಜ್ಞಾನದ ಈ ಭರಾಟೆಯಲ್ಲಿ ಬಹಳಷ್ಟು ವಿದ್ಯಮಾನಗಳು ನಡೆದಿವೆ. ನೀವು ದಶಕಗಳನ್ನ ಮಾಡ್ಕೊಂಡು ನೋಡಿದ್ರೆ ನೋಡಿ, ತಂತ್ರಜ್ಞಾನ ಬಂದ್ಮೇಲೆ ನಮ್ಗೀಗ ಫ್ಯಾಸಿಮಿಲಿ ಎಡಿಷನ್, ನಮ್ಮ ಕಾಲದಲ್ಲಿ ಮಧ್ಯಾಹ್ನ ಎರಡೂವರೆ ಮೂರು ಗಂಟೆ ಗುಲ್ಬರ್ಗಾಕ್ ಸಿಕ್ತಿತ್ತು. ಸೈ ಕರ್ನಾಟಕ ಬೆಂಗಳೂರು ಎಡಿಷನ್ ಏನೋ ಮಾಡಿದ್ರು ಪಾಪ, ಆದ್ರೂ ಕೂಡ ಆ ಭಾಗದಲ್ಲಿ ಹೋಗ್ಬೇಕಾದ್ರೆ ಗುಲ್ಬರ್ಗಕ್ಕೆ ತುಂಬಾ ಲೇಟ್ ಆಗ್ತಿತ್ತು. ಫ್ಯಾಸಿಮಿಲಿ ಬಂದ್ಮೇಲೆ ಎಲ್ಲರಿಗೂ ಬೆಳಿಗ್ಗೆ ಆರು ಗಂಟೆಗೆ ಪತ್ರಿಕೆ ಸಿಗ್ತಕ್ಕಂಥ ಒಂದು ಅವಕಾಶ ಆಯಿತು. ಅನುಕೂಲತೆಗಳು ಅನಾನುಕೂಲತೆಗಳು ಸರಿ ಸರಿ ಒಂದಾಗಿ ನಡ್ಕೊಂಡು ಹೋದ್ರು. ತಂತ್ರಜ್ಞಾನ ನಮಗೆ ವರವಾಗಿ ಬಂತು. ಭಾಷಾಂತರ ಬಿಟ್ಟು ನೋಡಿ, ಒಬ್ಬ ಕನ್ನಡ ಪತ್ರಕರ್ತ ತಾನೇ ವರದಿಯನ್ನ ತನ್ನ ಕಂಪ್ಯೂಟರ್ ಅಲ್ಲಿ ಮೊಬೈಲ್ ಅಲ್ಲಿ ಕಳಿಸುವಂತ, ನಿಮಿಷ ನಿಮಿಷಕ್ಕೆ ಕಳಿಸ್ತಕ್ಕಂಥ ತಂತ್ರಜ್ಞಾನ ಬಂತು. ಆ ಭರಾಟೆಯ ನಡುವೆ ಆ ತಂತ್ರಜ್ಞಾನದ ಜಾಗತೀಕರಣದ ಅಲೆಯಾಗಿ ಇವತ್ತು ಈ ಇಡೀ ಮಾಧ್ಯಮದ ಈ ಖಾಸಗೀಕರಣದ ಮತ್ತು ಆ, ಏನು ಕಮರ್ಷಿಯಲೈಸೇಷನ್ ಅಂದ್ರೆ ವಾಣಿ ಮಾಧ್ಯಮದ ವಾಣಿಜ್ಯೀಕರಣ.